ನಾ ಹೇಳಿ ಕೇಳಿ ನೀವು ಬಿಲ್ಲಿಗೆ ಸಂಬಂಧಪಟ್ಟಿಗೆ ಮಾತಾಡಿ

ಅದು ಅದು ಸರಿ ಇತ್ತು ನೀವು ಆದ್ರೆ ಈಗ ಅದಾದ್ಮೇಲೆ ಈಗೇನು ಮಾತಾಡಕಿ ಧಾರ್ಮಿಕ ಕ್ಷೇತ್ರದ ಈ ಶ್ರೇಷ್ಠ ಸಂಸೂ ಆಗ್ಬೇಕಾದವ್ರು ನೀವೆಲ್ಲ ಆದ್ರಿಂದ ನಿಯಮಗಳನ್ನು ನೋಡ್ಬೇಕು ನಮ್ಮ ಟ್ರೆಡಿಷನ್ ನೋಡ್ಬೇಕು ತಾಳ್ಮೆ ಇರಬೇಕು ಸಖ್ರೆ ಈಗ ಅವರು ಮೊದಲ ಬಾರಿಗೆ ಬಂದಾರೆ ಅಕ್ಕೆ ಸರಿಪ ಮೊದಲ ಬಾರಿಗೆ ನಾನು ಏನು ಅಂತದ ಏನಿದೆ ನೀವೇನಾ ಎತ್ತಿನ ಗಾನಕ ಇದು ನೋಡಿ ನಮ್ಗೆ ಇದು ಇನ್ನು ನಾಲ್ಕು ಬಿಲ್ ಇದೆ ಎತ್ನಲ ಅವರು ಅರ್ಥ ಮಾಡಿ ಇಲ್ಲಿಗ ಇನ್ನು 4 ಬಿಲ್ ಇದೆ ಅಧಿಕಾರ ಇತ್ತು ನಾವು ಉಪಯೋಗ ಮಾಡ್ಕೊಳ್ಳೋಣ ನಾನು ಹೇಳ್ತೀಕೆ

ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ ಇದನ್ನ ನಾಲ್ಕೈದು ಜನ ಮಾತಾಡಿದ್ದಾರೆ ಈಗಾಗಲೇ ಒಂದು ಬಿಲ್ ಇಷ್ಟು ಜನ ಕೂಡ ಅಂತ ಎಲ್ಲಿ ಇರುವುದಿಲ್ಲ ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ ಅದು ಕೂಡ ಫಸ್ಟ್ ಟೈಮ್ ಇರ್ಲಿ ಇನ್ನೊಬ್ರು ಇರ್ಲಿ ಅಂತ ಹೇಳಿ ಮಾತಾಡೋದು ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ ನೀವು ಹೆಚ್ಚು ಸಮಯ ಟೈಮ್ ಸರ್ ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ಹೇಳಿ ನೀವು ನೀವು ಪಾರ್ಲಿಮೆಂಟ್ ಸರ್ ನೀವು ಪಾರ್ಲಿಮೆಂಟ್ ತೆಗೆದು ನೋಡಿ ಎರಡು ನಿಮಿಷಾನೆ ಎರಡು ನಿಮಿಷ ಕ್ಲೋಸ್ ಆಯ್ತು ನೀವು ತುಂಬಾ ಬೇಕಾದವರಿಗೆ 1 ಗಂಟೆ ಕ್ವೆಶ್ಚನ್ ಅವರ್ ಇನ್ನು ತಪ್ಪು ಸರ್ ಅದು ನೀವು ನಿಮ್ಮ ತಪ್ಪಿದು ಆಯ್ತು ನಿಮ್ಮ ಎಲ್ಲ ಬಿಡಿ ಸರಿ ಮಾಡಿ ಸಾಧ ವಿಷಯದಲ್ಲಿ ಟೈಮ್ ಇಲ್ಲ ಮಾತಾಡ್ತಾರಾ ಆ ಎಲ್ಲಾ ಸೀನ್ ಮಾತಾಡ್ರೆ ತೆಗಬೇಕು ತೆಗಬಲ್ಲ ವಿಷಯ ಕೂಡ ಅದ್ ಗೋನಡಿ ಕೂತ್ಕೋಲಿ ಚನಬಸ ಮಾತಾಡಿ ಮನ್ನ ಅಧ್ಯಕ್ಷರೇ ನಾನು ಬಾಲ ಎಲ್ಲ ಎಲ್ಲೋದು ಇಷ್ಟೆ ಯಾಕಂದ್ರೆ ಹೀಗಾಗಲೇ ನಿಮಗೆ ಆ ಬಿಲ್ ಬೇಜದಲ್ಲಿ ಚನಬಸ ಬಿಲ್ ಬೇಕಾ ಬೇಡವಾ ಬೆಳೆದೇ ಹೇಗೆ ಅದ ಅದನ್ನ ಆ ಸೀಮಿತ ನೀವ್ ಯಾಕೆ ನಿಲ್ತೀರಿ ನೀವೆಲ್ಲ ಯಾಕೆ ನಿಲ್ತೀರಿ ಅಧ್ಯಕ್ಷರ ತಮ್ಮ ಬಗ್ಗೆ ಅಪಾರ ಗೌರವ ಇದೆ ಎಲ್ಲರಿಗೂ ಗೌರವ ಇದೆ ಮಾತಾಡ್ತಾರೆ ಅಧ್ಯಕ್ಷರ ಅವರಿಗೆ ಒಂದು 5 ನಿಮಿಷ ಕೊಡಿ ಮಾತಾಡಿ ಅಲ್ಲ ಬೇಗ ಸಟ್ಟಿಗೆ ಬಂದು ಮಾತಾಡಿ ನಾನು ನಾನು ಎಲ್ಲಾ ಸದಸ್ಯರಿಗೆ ಹೇಳು ಚೆನ್ನ ನೇಮರಾಜ್ ಚೆನ್ನ ಬಸ್ ನಾನು ಎಲ್ಲರಿಗೆ ಮತ್ತೆ ಹೇಳೋದು ಇಷ್ಟೇ ನಾವು ಒಂದು ಕ್ಲಾರಿಟಿ ಸಂಬಂಧಪಟ್ಟಕ್ಕೆ 1 ನಿಮಿಷ ಬಿಲ್ಲಿಗೆ ಸಂಬಂಧಪಟ್ಟಾಗಿ ಮಾತಾಡಿ ಒಂದು ವಿಚಾರ ಮಾತ್ರ ನಮಗೆ ಹೇಳಲಿಕ್ಕೆ ಭಾಳಷ್ಟು ಇರ್ಬೋದು ಇಲ್ಲ ಅಂತ ಅಲ್ಲ ಆದರೆ ಇಲ್ಲಿ ಸಮಯ ವಿಚಾರ ಇದೆ ನಾನೀಗ ಸುರೇಶ್ ಅವ್ರು ಮಾತಾಡೋದು ಹೇಳಿದ್ದೆ ನಿಮಗೆ ಬಿಲ್ಲು ಬೇಕಾ ಬೇಡವಾ ಯಾಕೆ ಬೇಡ ಪೂಂಜಿಯವ್ರು ಮಾತಾಡಿದರು ಆಗ ಯಾರಾದರೂ ಕೂಡ ಆ ಲಿಮಿಟೆಡ್ ಆಗಿದೆ ನಮಗೆ ಹೇಳಲಿಕ್ಕೆ ಭಾಳಷ್ಟು ಉದಾಹರಣೆ ಕೊಡಲಿಕ್ಕಿದೆ ಅದು ಎಲ್ಲಿ ಎಲ್ಲ ಕೊಡಲಿಕ್ಕೆ ಕೂತ್ಕೊಂಡು ಕೊಡಲಿಕ್ಕೆ ಆಗ್ತದೆ ಯಾಕೆ ಬೇಕು ಬೇಡ ಏನು ಆ ಪಾಯಿಂಟ್ ಏನು ಮಿಸ್ಟೇಕ್ ಇದೆ ಪ್ರತಿಪಕ್ಷ ನಾಯಕರು ಮಾತಾಡಿದರು ಇನ್ನೊಬ್ಬರು ಮಾತಾಡಿ ಎಷ್ಟೊತ್ತು ಮಾತಾಡಿದರು ಏನು ಬೇಕಷ್ಟಕ್ಕೆ ಸೀಮಿತವಾಗಿರಿ ಆ ಕೆಲಸ ಮಾಡಿ ಇಲ್ಲ ಮನೆ ಅಧ್ಯಕ್ಷರೇ ಒಂದು ವಿಷಯ ಏನಂತಂದರೆ ಸ್ವಲ್ಪ ನಾವು ರಾಜಕೀಯ ಕಾರ್ಯಕ್ರಮಗಳನ್ನು ಮಾಡುವ ಸಂದರ್ಭದಲ್ಲಿ ಮಾನ್ಯ ಗೃಹ ಮಂತ್ರಿಗಳಿರ್ಬೋದು ವಿರೋಧ ಪಕ್ಷ ನಾಯಕರು ಇರ್ಬೋದು ಕೇಂದ್ರ ಸಚಿವರಿರ್ಬೋದು ಪ್ರಧಾನಮಂತ್ರಿಗಳು ಬರ್ತಾರೆ ಗೃಹ ಮುಖ್ಯಮಂತ್ರಿಗಳು ಬರ್ತಾರೆ ಒಂದು ಎರಡು ದಿನ ಒಂದು ದಿನ ಮುಂಚಿತವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಇದಕ್ಕೆ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ ಕೊಡಬೇಕಂಬೋದು ಒಂದು ಸರ್ ಎರಡನೇದು ಎಂತಂದ್ರೆ ಇಲ್ಲಿ ಕಾಯ್ದೆ ಮಾಡಿರ್ತಕ್ಕಂಥದ್ದು ಸ್ವಲ್ಪ ನಮ್ಮ ಭಾಗದಾಗ ಉತ್ತರ ಕರ್ನಾಟಕದಾಗ ಜಾತ್ರೆ ಮತ್ತೊಂದು ಮಗದೊಂದು ಕಾರ್ಯಕ್ರಮಗಳು ಪ್ರತಿ ಹದಿನೈದು ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಕಾರ್ಯಕ್ರಮಗಳು ನಡೀತಾವೆ ಹಾಗಾಗಿ ಏನಪ್ಪ ಎಂತ ಈ ಕಾಯ್ದೆಲಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕಾಯ್ದೆಲಿಂದ ತೆಗಿಬೇಕು ಅಂಬೋದು ಎರಡನೇದು ಸರ್ ಮೂರನೇದು ಏನಾಗಿದೆ ಅಧ್ಯಕ್ಷರೇ ನಂಬಲ್ಲಿ ಅಗ್ನಿಶಾಮಕ ದಳದ್ದು ಪರ್ಮಿಷನ್ ತಗಬೇಕಂತ ಇಲ್ಲಿ ಕಾಯ್ದೆಯಲ್ಲಿ ಬದಿರ್ತಕ್ಕಂಥದ್ದು ಇದರಲ್ಲಿ ಪೂರಕವಾಗಿ ಒಂದು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು ಎಲ್ಲಾ ತಾಲೂಕಾದಲ್ಲಿ ಅಗ್ನಿಕ್ಷಾಮಕಗಳು ಇಲ್ಲ ಅದಕ್ಕೂ ಎಂತಪತ್ತದ ಇದನ್ನು ಮಾಡ್ತಕ್ಕಂತ ವ್ಯವಸ್ಥೆ ಆಗಬೇಕಂಬುದು ನನ್ನ ಒಂದು ಮನವಿ ಪಾಯಿಂಟ್ ಮಾತಾಡಿ